ಚಿಕ್ಕು ಮರ ನಿಮ್ದೇನಾ?
ಹಾಂ, ಇಲ್ಲ, ನಾವೆಲ್ಲ ಬಾಬಲಿ ಗಿಡ ಅಲ್ರಿ, ಬೇರೆ ಬೇರೆ ಕಾಡು ಹಚ್ಚಿ ಹ್ಞೂ ಕಾಯಿಲೆ ಕೊಚ್ಚಿಬಿಡ್ತಾವ.
ಹಣ್ಣಾಗಿಲ್ಲ? ಹೌದಾ? ಹ್ಮ್, ಬನ್ನಿ ಬನ್ನಿ. ಕಾಳು ಮೆಣಸು ಚೆನ್ನಾಗಿ ಬಂದಿದೆ ಮಾಷಲ್ಲ.
ಬಂದೈತಿ ಬಂದೈತಿ, ಅಷ್ಟೊಂದು ಇಂಪಾಗಿ ಬರಲ್ಲ.
ಹಾ, ಇನ್ನೂ ಚೆನ್ನಾಗಿ ಬರತ್ತಾ ಇದು?
ಹಾಂ, ಬರ್ತೈತಪ್ಪ, ಗುಜ್ಜು ಗುಜ್ಜಾಗಿ.
ನಿಮ್ದು ಯಾವ ಕಡೆ ಕರ್ಕೊಂಡು ಹೋಗ್ತೀರಿ ನಮಗೆ?
ಇದೇ ನಾವು ಬೇಸಾಯ ನೋಡಕ್ಕೆ.
ಇಲ್ಲೆಲ್ಲ ನೀವು ಆರಾಮಾಗಿ ನಡೀತೀರಾ?
ಹಾಂ, ನಡೀತು.
ಅಡ್ಡಿ ಇಲ್ಲ ಮರ್ರ. ಈ ಹಿರಿ ವಯಸ್ಸಲ್ಲಿಗೆ ಈ ತರ ನಡೀತಿದ್ರಲ್ಲ, ಅದೇ ಸಂತೋಷ ಆಗಂತ.
ಅಲ್ಲ, ಈಗ ನೀವು ಸಿಕ್ಕಿಲ್ಲ ಅಂದ್ರೆ ನಮ್ಮ ಮನೆ ನಡ್ರೆ ಬರೋದು, ಮತ್ತೆ ಎಂತ ಮಾಡೋದು?
ಹೌದ್ ಮರ್ರನ್ನ ನಾವು.
ಅದು ಸ್ವಲ್ಪ ಕಾಲು ನೋವು ನಾವು ಹಂಗೆಲ್ಲ ಅದಕ್ಕೆಲ್ಲ ಅಯ್ಯೋ ಅಯ್ಯೋ ಹಾಗೆಲ್ಲ ಬರಂಗಿಲ್ಲ ನಾವು. ಚೂರು ಹಂಗೆ ನೋಯ್ತವೆ.
ಹ್ಮ್ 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 ಕೆಳಗಿನ ತೋಟ ಇದೆ, ಬಾಳೆ ಗೀಳೆ ಎಲ್ಲ ಮಾಡಿದ್ದೀರಿ.
ಹಾಂ, ಇದೆ ಕೆಳಗಿನ ತೋಟ ಇದೆ. ಹಾಂ, ಮೊನ್ನೆ ಕೊನೆ ಕೊಯ್ದ್ವಿ ಈಗ.
ಭತ್ ಭತ್ತದ ಗದ್ದೆ ಎಷ್ಟಿದೆ?
ಆಗ ಭತ್ತದ ಗದ್ದೆ ಒಂದು ಎಕರೆ ಐತಿ.
ಒಂದ್ ಎಕರೆ ಇದೆ.
ಹಾಂ,
ಹ್ಞೂ, ಇದ್ರಲ್ಲೆಲ್ಲ ಹಲಿಗೆ ಎಲ್ಲ ನಡೆಯೋದಲ್ಲ ಈ ಹಳ್ಳಿ ಬದಿಯಲ್ಲೆಲ್ಲ?
ಹಾಲಿಗೆ ಮತ್ತೆ ಯಾಕಂದ್ರೆ ಮೇಲೆ ದಾಟಿ ಹೋಗ್ಬೇಕು.
ಎಷ್ಟು ವರ್ಷ ಆಯ್ತು ಹಲಿಗೆ ಹಾಕಿದ್ದು?
ಅಲ್ಲ, ಅವು ಹೋಗ್ಕೊಳ್ಳ ಮತ್ತೆ ಹಾಕ್ತೀವಿ ಅಂತ.
ಎಷ್ಟು ವರ್ಷ ಆಗತ್ ಬರತ್ತದು?
ಅದು ಈಗ ಹೆಚ್ಚು ಕಡಿಮೆ ಒಂದು ಐದು ವರ್ಷ ಬೈತಿ.
ಅಯ್ಯೋ, ಐದು ಐದು ವರ್ಷ ಬರತ್ತಾ?
ಬರ್ತೈತೆ ಬರ್ತೈತೆ ಬರ್ತೈತಿ.
ಹ್ಮ್ ಹ್ಮ್ ಮಳೆ ಗಾಳಿ ಬಿದ್ರು ಐದು ವರ್ಷ ಬರತ್ತ.
ಹಾಂ, ಬರ್ತೈತಿ. ಅದು ಮಳೆಗಾಲದಾಗ ಹೆಚ್ಚು ಕಡಿಮೆ ಆದ್ರೂ ಮತ್ತೆ ಸ್ವಲ್ಪ ಮಾಡ್ಬೇಕು ಅಲ್ಲಿ ಒಂದು ಅಡಿಗೆ ಅಂತ ಕಲ್ಲು ಗಿಲ್ ಕೊಟ್ಟು.
ಹ್ಮ್ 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 ಭತ್ತದ ಗದ್ದೆ.
ಹಾಂ, ಇದೇ ಬೇಸಾಯ ಒಂದು ಎಕರೆ ಭೂಮಿ ಪೂಜೆ ಮಾಡಿಟ್ಟು ಬಾವಿ ಐತಲ್ಲ, ಹಾಂ, ಭೂಮಿ ಹುಣ್ಣಿಮೆ
ಓ, ಇದು ಭೂಮಿ ಪೂಜೆ ಮಾಡಿದ್ದ ಇದು? ಹ್ಮ್, ಭೂಮಿ ಹುಣ್ಣಿಮೆ ಮಾಡಿದ್ದು ಪೂಜೆ ಇದು. ಹಾ ಹಾ ಇದು ಭತ್ತದ ಗದ್ದೆನಾ?
ಭತ್ತದ ಗದ್ದೆ.
ಯಾವ ಭತ್ತ ಇದು?
ಅದಕ್ಕೆ ಏನೋ ಹೇಳ್ತಾರಪ್ಪ, ನಂಗೆ ಹೆಸರೇ ಮಾಡ್ಸೋದು ಬಿಡಿ, ಏನೋ ಸಣ್ಣ ಭತ್ತ ಅಂತ ಜಡಿ.
ಹ್ಮ್ ಹ್ಮ್
ಹ್ಞೂ,
ಎಷ್ಟು ಎಕರೆ ಇದೆ ನಿಮ್ದು?
ಇದು ಒಂದು ಎಕರೆ.
ಎಲ್ಲಿಂದ ಎಲ್ಲಿವರೆಗೆ ಬಂತು?
ಹಾಂ, ಒಂದು ಎಕರೆ ಇದು.
ಎಲ್ಲಿಂದ ಎಲ್ಲಿವರೆಗೆ ಬಂತು?
ಇಲ್ಲಿಂದ ಅಲ್ಲಿ ಅಲ್ಲಿ ಕಾನೂರಿಗೂ
ಇಲ್ಲಿಂದ ಅಲ್ಲಿವರೆಗೆ ಒಂದೇ ಎಕರೆನಾ ಇದು?
ಕಾನೂರಿಗೂ ಹ್ಞೂ ಮೇಲೂರಿಗೂ
ಓ, ಅಗಲ ಕಮ್ಮಿ ಇರೋದ್ರಿಂದ ಉದ್ದ ಜಾಸ್ತಿ ಹೋಗಿದೆ.
ಉದ್ದ ಅಷ್ಟೇ ಆಗಲ್ಲ, ಅಲ್ಲಿಂದ ಇಷ್ಟೇ ಆಗಲ್ಲ, ಅಲ್ಲಿವರೆಗೂ ಇಷ್ಟೇ ಆಗಲ್ಲ.
ಹ್ಮ್ ಹ್ಮ್
ಒಂದು ಎಕರೆ ಬೌಂಡ್ರಿ.
ಇನ್ನು ಎಷ್ಟು ದಿನದಲ್ಲಿ ಕೊಯ್ತೀರಿ ಇದು?
ಇದು ಇನ್ನು ಹದಿನೈದು ದಿವಸ ಅಮಾಸೆ. ಹಾಂ, ಅಮಾಸೆ ಬೌಂಡ್ರಿ.
ಅಮಾಸೆ ಕೊಯ್ತೀರಿ, ಇನ್ನು ಹದಿನೈದು ದಿನ ಇದೆ.
ಹ್ಞೂ,
ಹ್ಮ್ ಹ್ಮ್
ಮತ್ತು ಹತ್ತಿ ಬೇಸಾಯ ಐತೆ ಬೇರೆನ, ಅದು ಬೇರೆ ಐತೆ.
ಹೌದು, ಅದು ಬೇರೆ.
ಅದು ಪಿತ್ತಾದಿ ಸುತ್ತಿದ್ದು, ಇದು ನಾನು ಸೊಯಾರಿ ಸುತ್ತಿದ್ದು.
ಎಷ್ಟು ಎಕರೆ ತೋಟ ಇದು?
ಇದು ಒಟ್ಟಾರೆ ಅರ್ಧ ಎಕರೆ ತೋಟ ಆಗೈತೆ. ಅರ್ಧ ಎಕರೆ ತೋಟ ಹತ್ತಿದ ಅರ್ಧ ಎಕರೆ, ಒಟ್ಟು ಎರಡು ಎಕರೆ.
ಹ್ಮ್
ಹ್ಞೂ,
ಪ್ರಿಯ ವೀಕ್ಷಕರೇ, ಇಲ್ಲಿ ನೋಡ್ಬೋದು ನಮ್ಮ ಗುಂಡಣ್ಣರವರ ಜಮೀನು, ಆ ಭತ್ತದ ಜಮೀನು. ಅವ್ರು ಫಸ್ಟ್ ಹೇಳೋದು ಏನಂತ ಹೇಳಿದ್ರೆ, ಏನ್ ನಿಮ್ ಜಮೀನ್ ಇದ್ರು ಅನ್ನಕ್ ಫಸ್ಟ್ ಮಾಡ್ಕೊಳ್ಳಿ ಅಂತಾರೆ.
ಉಣ್ಣಕ್ ಅನ್ನ ಇದ್ರೆ ಒಂದು ತುಂಡು ಗಂಬ್ಳಿ ಹಾಕೊಂಡು ಎಲ್ ಬೇಕಾದ್ರೂ ಮಲ್ಕೋಬಹುದು. ಊಟಕ್ಕೆ ಹೊಟ್ಟೆಗಿಲ್ಲ ಆದ್ರೆ ದುಡ್ಡು ತಗೊಂಡು ಏನ್ ಮಾಡ್ತೀನಿ ಅನ್ನೋದೇ ನಿಮ್ಮ ಮಾತು ಅಲ್ಲಣ್ಣ?
ಆಯ್ತು, ಹೌದು ಹೌದು.
ಹ್ಮ್. ಅದಕ್ಕೆ ನೀವು ಯಾವತ್ತೂ ಗದ್ದೆ ಇದ್ ಮಾಡ್ಕೊಂಡಿರ.
ಅನ್ನ ಊಟಕ್ಕೆ ಮೊದಲು ಮಾಡ್ಕೊಂಡು ಕಡೆಗೆ ದುಡ್ಡು ದುಡಿಮೆ, ತೋಟ ಮನೆ ಕಡೆಗೆ ಏನಿದ್ರು ಮೊದಲು ಊಟಕ್ಕೆ ಮೊದಲು ಮೊದಲು ಹೇಳ್ತಾರೆ ಹೊಟ್ಟೆ ಬಟ್ಟೆ ಇವೆರಡು ಇದ್ಬಿಟ್ರೆ ಕಡಿಕೊಂಡು ಇದ್ದಂಗೆ ಸುಧಾರಿಸ್ಬೇಕು. ಹೊಟ್ಟೆ ಬಟ್ಟೆ ಇವೆರಡು ಬೇಕೇ ಬೇಕು. ಹ್ಞೂ, ದುಂಡು ಇರಕ್ಕೆ ಬರೋದಿಲ್ಲ. ಹೊಟ್ಟೆಗೆ ಮೊದಲೇ ಅದು ಹೊಟ್ಟೆ ತುಂಬಿದ ಮೇಲೆ ಬಟ್ಟೆ.
ಹೌದು
ಕಡಿ ಅನ್ನ ಅನ್ನೋದು ಯಾವ ಕಾಲಕ್ಕೂ ಪ್ರಾಣಿ ಬೇಕೇ ಬೇಕು. ಅನ್ನ ಅನ್ನೋದು ರೈತ ನಮ್ಮ ಮನುಷ್ಯನಿಗೆ
ಅಲ್ಲ? ಬನ್ನಿ, ಮನುಷ್ಯ ಪ್ರಾಣಿಗೆ ಅನ್ನನೇ ಮುಖ್ಯ.
ಅನ್ನ ಬೇಕು, ಅನ್ನ ಬೇಕು.
ಹ್ಮ್ ಹ್ಮ್ ಹ್ಮ್. ಇದೇನ್ ಸಣ್ಣ ಮರ ಹಾಕಿದ್ರಲ್ಲ ಮಧ್ಯ, ಸಣ್ಣ ಮರ
ದುಡ್ಡು ಆ ಮತ್ತೆ ಅಂದ್ರೆ ಅವು ವಯಸ್ಸಾದಕ್ಕೂ ಇವು ಮತ್ತೆ ಮೇಲೆ ಹೋಗ್ಬೇಕಲ್ಲ.
ಇದು ಕಳಿಸ್ಕೊಬಿಡ್ತೀರಿ.
ಹ್ಞೂ, ಅಲ್ಲಿಂದ ಅಲ್ಲಿಗೆ ಅದು ಯಾಕಂದ್ರೆ ಅದು ಹಂಗೆ ಅದು ಅಂತರ ಬೆಳೆ ಹಂಗೆ ಒಂದು ಹೊತ್ತು ಅನುಕೂಲ ಅಲ್ಲಿ ನಡ್ಕೊಂಡು ಕೊಡ್ಬೇಕು,
ಹೋ ಒಂದ್ ನಾಲ್ಕು ವರ್ಷಕ್ಕೆ ಹೋಗತ್ತೆ ಅನ್ನೋ ಟೈಮ್ ಒಳಗೆ ಕೊಟ್ಕೊಬಿಡ್ಬೇಕು.
ಕೊಟ್ಟು ಕೊಟ್ಬಿಡ್ಬೇಕು. ಅವು ವಯಸ್ಸಾದ ಕೂಡ ಈಗ ನಾನು ನಾನು ಹೋದ್ಮೇಲೆ ನನ್ನ ಮಕ್ಕಳಿಗೆ ಹಿಂಗೆ
ಹ್ಮ್. ಪ್ರಿಯ ವೀಕ್ಷಕರೇ, ಇಲ್ಲಿ ನೋಡಿ, ಯಾವುದೇ ಒಂದು ತೋಟದಲ್ಲಿ ಒಂದು ಫಸಲು ಹೋಗೋ ತನಕ ಕಾಯ್ಬೇಡಿ.
ಕಾಯಬಾರ್ದು,
ಒಂದು ನಾಲ್ಕು ವರ್ಷದ ನಂತರ ಈ ತೋಟದಲ್ಲಿ ಈ ಮರದಲ್ಲಿ ಬೆಳೆ ಬರಲ್ಲ ಅನ್ನುವಂತ ಅಂದಾಜು ಬಂತು ಅಂತ ಆದ್ರೆ ನೀವು ಮುಂಚೆನೆ ಒಂದು ಗಿಡ ಹಾಕೊಳ್ಳಿ. ನಾಲ್ಕು ವರ್ಷಕ್ಕೆ ಇದ್ ನಿಲ್ಲತ್ತೆ, ನಾಲ್ಕನೇ ವರ್ಷಕ್ಕೆ ಇದು ಬರತ್ತೆ.
ಬರುತ್ತೆ ಅದು
ಹಿರಿಯರು ಹೋದಾಗ ಕಿರಿಯರು ನಿಮಗೆ ಬೆಂಬಲವಾಗಿ ನಿಲ್ತಾರೆ.
ಬೆಂಬಲ ಕೊಡ್ತಾರೆ. ಅಲ್ಲ ಆ ಸಲಹೆ ಅನುಭವದ ಮಾತು.
ಇದು ನಮ್ಮ ಗುಡ್ಡ ಗುಂಡಣ್ಣನ ಅನುಭವದ ಮಾತು. ನೋಡಿ, ಆಲ್ಮೋಸ್ಟ್ ಅಲ್ಲಿಂದ ಇಲ್ಲಿವರೆಗೂ ಹಾಕಿದ್ದಾರೆ ತೋಟ. ಒಂದೊಂದು ಮಧ್ಯದಲ್ಲಿ ಗಿಡ ನೆಟ್ಟಿದ್ದಾರೆ. ಎಲ್ಲರೂ ರೈತರು ಈ ತರ ಮಾಡ್ತಾರೆ. ಕೆಲವೊಬ್ರು ಅನುಭವ ಇಲ್ದಿರುವ ರೈತರು ಆ ತರ ಮಾಡದೇ ಇದ್ರೆ ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ಕೊಂಡು ತಿಳ್ಕೊಬೇಕು. ಇಲ್ಲೊಂದ್ ಮರ ನೋಡಿ ಹೋಯ್ತಿಲ್ಲಿ, ಈ ಎರಡರ ಮಧ್ಯದಲ್ಲಿ ಒಂದ್ ಮರ ಇಲ್ಲ,
ಹಾಂ ಹಾಂ, ಅದು ಈಗ ಈ ವರ್ಷ ಅದೇ ಅದು ಸುಳಿ ಐತಿ ಹೋಯ್ತು, ಹಾಕಿದ್ದಾರೆ, ಬಂದಿಲ್ಲ.
ಈ ಮರ ಹೋಯ್ತು, ಇಲ್ಲೊಂದು ಹಾಕಿದ್ದಾರೆ ಅವರು, ಈ ಮರ ಬಂದಿಲ್ಲ. ಆ ತರ ಸಂದರ್ಭ ಮುಂದಿನ ವರ್ಷ ಇಲ್ಲಿ ಬೇರೆದವ್ರು ಹಾಕಿ ಹಾಕ್ತಾರೆ.
ಅದಕ್ಕೆ ಮತ್ತೆ ಮುಂದಿನ ಟೈಮಿಗೆ ಮತ್ತೊಂದು ಗಿಡ ಕೊಡ್ತೀವಿ, ಹಾಕ್ಬೇಕು, ಒಂದು ಹಾಕ್ಬೇಕು ಹಿಂಗೆ.
ಒಂದು ಮರ ಹೋಗತ್ತೆ ಅನ್ನುವಂತ ಅನುಭವ ಬಂದಾಗ ಯಾವುದೇ ಕಾರಣಕ್ಕೂ ಧೃತಿಗೆಡದೆ ಒಂದ್ ಮರಕ್ಕೆ ಒಂದ್ ಮರ ಹಾಕ್ಬೇಕು.
ಹಾಂ ಹಾಂ, ತೋಟ ಅಂದಾಗ ವರ್ಷಕ್ಕೆ ಹತ್ತು ಗಿಡ ನಡಬೇಕು, ಹತ್ತು ಗಿಡ ಹೋಗ್ತಾವಂತ ನಂಬ್ಕೋಬೇಕು.
ಹಾ. ಓಹೋಹೋ, ತೋಟದಲ್ಲಿ ಹತ್ತು ಗಿಡ ವರ್ಷಕ್ಕೆ ಹೋಗದೆ ಒಂದ್ ಎಕರೆ ಒಳಗೆ.
ಒಂದು ಎಕರೆ ಒಂದು ಎಕರೆ ಒಂದು ಎಕರೆಗೆ ಒಂದು ಎಕರೆಯಲ್ಲಿ ಹತ್ತು ಗಿಡ ಹಚ್ಚಬೇಕು, ಹತ್ತು ಗಿಡ ಅಥವಾ ಬೇರೆ ಏನೋ ಆಪತ್ತ ಹೋಗ್ತಾವಂತ ನಂಬ್ಕೊಂಡಿರ್ಬೇಕು.
ಹಾ ಹಾ
ಹ್ಞೂ,
ಹಾ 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 ಹಾ. ಒಂದು ಗಿಡ ಮೇಲ್ ಹೋದ್ರ ಮೇಲೆ ಅದಕ್ಕೆ ಮತ್ತೊಂದು ಗಿಡ ಪರ್ಯಾಯವಾಗಿ ನೆಟ್ಕೊಬಿಡ್ಬೇಕು.
ಮತ್ತೆ ನೋಡ್ಬೇಕು, ಅದಕ್ಕೆ ಅದಕ್ಕೆ ಮಗು ಇಟ್ಟೇ ಇಡಬೇಕು. ಇದು ಈ ವರ್ಷ ಹಾಕಿದ್ವಿ ಅಡಿಕೆ ಗಿಡ, ಇದು ಅಡಿಕೆ, ಇದು ಇದು ಈ ವರ್ಷ ಈ ವರ್ಷ ಹಾಕಿದ್ದು.
ಯಾವುದು? ಓ, ಇದು ಈ ವರ್ಷ ಹಾಕಿರೋದಾ? ಓ, ಇವೆಲ್ಲ ಹಿಂಗೆ ಹಾಕಿದ್ದ? ಕಾಜಿಗೆ ಹೊಡೆದು ಹಾಕಿರೋದಾ? ಮತ್ತೆ ಅವೆಲ್ಲ ಮುಚ್ಚಿ ಮಣ್ಣು ಲೆವೆಲ್ ಮಾಡ್ಕೊಂಡಿರೋದು.
ಕಾಜಿಗೆ ಹೊಡೆದು ಹಾಕಿರೋದು. ಅದು ಮುಚ್ಚಿ ನಾವು ಮೊದಲು ಅದು ಹಕ್ಕಳಿ ನಟ್ಟದ್ದು, ಇದನ್ನ ಟ್ರೆಂಚ್ ಹೊಡೆದು ಹಾಕಿದ್ದು.
ಹಾ.
ಯಾಕಂದ್ರೆ ನೀರು ಅಡ್ಡಾಗಿ ಬಂತಲ್ಲ, ನೀರು ನಂಬಿಕೆ ಮೇಲೆ ಅದ
ಹ್ಮ್ ಹ್ಮ್.
ಇಲ್ಲಿ ನೋಡಿ, ಕಾಜ್ಗೆ ಹೊಡೆದಿ ಗಿಡ ನೆಟ್ಟಿದ್ದಾರೆ.
ಹಾಂ,
ಈ ಇದ್ರ ಮೇಲೆ ನೀವೇನು ಬೆಳೆ ಮಾಡ್ಕೊಂತ ಇಲ್ಲ, ಮಾಡ್ಬೇಕಿತ್ತು.
ಅದ್ರ ಮೇಲೆ ಮಾಡ್ಬೋದು. ಮಾ ಅಂದ್ರೆ ಈ ವರ್ಷ ಮಾಡಲ್ಲ.
ಇಲ್ಲಿ ನೋಡಿ, ನಾವು ಮೊನ್ನೆ ಮೋಹನ್ ಅವ್ರ ತೋಟಕ್ಕೆ ಹೋಗಿದ್ವಿ.
ಹಾಂ,
ಪ್ರಿಯ ವೀಕ್ಷಕರೇ, ಈ ತರ ಕಾಜ್ಗೆ ಹೊಡೆದಾಗ ಈ ಮಧ್ಯದಲ್ಲಿರೋ ಜಾಗದಲ್ಲಿ ಶೇಂಗಾ ಬೆಳಿಬೋದು, ಶುಂಠಿ ಬೆಳಿಬೋದು, ಅದಾದ್ರ ಮೇಲೆ ಹುಳ್ಳಿ ಬೆಳಿ ಬೆಳಿಬೋದು.
ಮಾಡ್ಬೋದು ಮಾಡ್ಬೋದು
ಈ ತರದ ಪರ್ಯಾಯ ಮೂರ್ ತಿಂಗಳು ಮೂರು ಮಾಸಗಳ ಬೆಳೆ ಅಂತ ಬರುತ್ತೆ.
ಯಾವುದು ಮೂರು ತಿಂಗಳು. ಹಾಂ,
ಅದು ಬೆಳ್ಕೊಂಡಾಗ ಈ ಕೃಷಿ ಜಮೀನಿನೊಳಗೆ ಈ ಕೃಷಿ ಜಮೀನೊಳಗೆ ಲಾಭ, ಇದ್ರ ಆದಾಯ ಬರೋಕ್ಕಿಂತ ಮುಂಚೆ ನಮಗೆ ಅಡ್ಜಸ್ಟಬಲ್ ಆಗೋ ತರ ವ್ಯವಹಾರ ಲಾಭ ಇಲ್ಲಿ ಗಳಿಸ್ಕೋಬಹುದು. ಹ
ನಮಗೆ ಮುಖ್ಯವಾಗಿ ಈ ಬ ಆಕಳಿಗೆ ಹುಲ್ಲು ಬೇಕು ಅಂತ ಸ್ವಲ್ಪ ದಂಡೆ ಮೇಲೆ ಬಿಡ್ತೇವೆ ನಾವು.
ನೀವು ಹುಲ್ಲಿಗಾಗಿ ಬಿಟ್ಕೊಂಡಿದ್ದೀರಿ.
ಹುಲ್ಲಿಗೆ ಬಿಟ್ಕೊಂಡಿದ್ದೇವೆ.
ಈಗ ಪರ್ಯಾಯ ಬೆಳೆಗೆ ನೀವು ಏನಾದ್ರು ವ್ಯವಸ್ಥೆ ಮಾಡ್ಬೇಕು ಇಲ್ಲಿ ಗುಂಡಣ್ಣ.
ಹಾಂ,
ಅವಾಗ ಏನಾಗತ್ತೆ ನಿಮಗೆ, ಈ ಜಾಗದಲ್ಲಿ ದುಡಿಮೆ ಬರುತ್ತೆ.
ದುಡಿಮೆ ಬರ್ತೈತೆ, ದುಡಿಮೆ ಬರ್ತೈತಿ. ಇದು ಸಿಕ್ಕದ್ ನಿನ್ನೆ ಏಳೆಂಟು ವರ್ಷ ಹೋಗ್ಬೇಕು.
ನಾವು ಮೋಹನ್ ಅವ್ರ ಹತ್ರ ಹೋದಾಗ ಮೋಹನ್ ಅವರು ಇಲ್ಲಿ ಶೇಂಗಾ ಬೆಳೆದ್ರು, ಐವತ್ತು ಸಾವಿರ ರೂಪಾಯಿ ಒಂದು ಮೂರ್ ತಿಂಗಳಿಗೆ ಲಾಭ ಆಗತ್ತೆ ಅಂದ್ರು.
ಹಾಂ, ಮೋಹನ್ ಅಂದ್ರೆ ಯಾವ ಊರಿನವರು?
ಅವರು ಚೋಡ್ನಾಳ ಮೋಹನ್ ಅವರು.
ಚೋಡ್ನಾಳ ಮೋಹನ್. ಹಾಂ ಹಾಂ, ಚೋಡ್ನಾಳ.
ನಾವು ನೋಡಿ ಕೃಷಿ ಜಮೀನಿಗೆ ಹೋದಾಗ ಅವ್ರ ಹತ್ರ ಸಲಹೆ ಇದ್ರೆ ತಗೊಂತೀವಿ, ಅವ್ರ ಹತ್ರ ಅನುಭವದ ಕೊರತೆ ಇದ್ರೆ ಕೊಡ್ತೀವಿ.
ಹಾಂ ಹಾಂ, ಹೌದು. ನೀವು ನೀವು ಸರಿಯಾಗಿ ಕೊಟ್ಟು ಬರ್ತೀರಿ.
ಯಾಕಂತ ಹೇಳಿದ್ರೆ ನಮಗೆ ಮಾಡ್ತಾರೆ ಕೃಷಿಕರಿಗೆ.
ಹೌದು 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 ಹೌದು.
ಇದೇನ್ ಹಿಂಗ್ ಹಾಕೊಂಡಿದ್ದೀರಿ,
ಇದು ಬೆಂಕಿ ಹಚ್ಚ ಕಡಿಕೆ ಕಡಿಕೆ ಅಲ್ಲ ಅಲ್ಲ ಕಡಿಕೆ ಮತ್ತು ಒಲಿಗೆ ಅದು ಒಣ ಒಣಗಿಬಿಟ್ರೆ ಜಂಗು ಬೆಂಕಿ ಸಪೋಟಿ
ಬೆಂಕಿ ಹಚ್ತೀರಿ, ಓ ಒಲೆಗೆ. ಹಾ ಹಾ ಹಾ. ಪ್ರಿಯ ವೀಕ್ಷಕರೇ, ಇಲ್ಲಿ ನೋಡಿ, ಈ ತರ ಸಾಗೆ ಅವ್ರು ಒಗಸ್ಕೊಂತಾರೆ. ಒಣಗಿದ್ರ ಮೇಲೆ ಒಲೆ ಬೆಂಕಿಗೆ ಯೂಸ್ ಮಾಡ್ಕೋಬಹುದು.
ಈಗ ಮಾಡು ಬೆಂಕಿ ಬೆಂಕಿ ಮೊದಲು ಚಾಲು ಮಾಡಕ್ಕೆ ಕಡಿಗೆ ದೊಡ್ಡ ಕಡಿಗೆ ಆಗ್ತದೆ, ಈ ಮೊದಲು ಸಣ್ಣ ಹತ್ತದು.
ಆ ಬೆಂಕಿಗೋಸ್ಕರ ದೊಡ್ಡ ಕಟ್ಗೆ ಹಚ್ಚಕ್ಕಿಂತ ಮುಂಚೆ ಇದೊಂದು ಹಚ್ಚಕ್ಕೆ ತುಂಬಾ ಚೆನ್ನಾಗಿ ಉರಿಯತ್ತಾ?
ಹ್ಞೂ, ಓ ಭಾರಿ ಬೇಕಾ ಹತ್ತ ಚೆನ್ನಾಗಿ.
ಹೌದಾ, ತುಂಬಾ ಚೆನ್ನಾಗಿ ಉರಿಯತ್ತಂತೆ. ನೋಡಿ, ಸ್ವಲ್ಪ ಇದು ವೀಕ್ಷಕರಿಗೆ ತಿಳಿಸೋಣ, ಇದರಿಂದ ಲಾಭ ಆಗತ್ತೆ ಕೆಲವರಿಗೆ.
ಮತ್ತೆ ಸಿಪ್ಪೆನೂ ಇಡ್ತೇವೆ.
ಕೆಲ ಗೊತ್ತಿದ್ದವರಿಗೆ ಗೊತ್ತಿರತ್ತೆ ವೀಕ್ಷಕರೇ, ಗೊತ್ತಿದ್ದವರಿಗೆ ಗೊತ್ತಿರತ್ತೆ, ಗೊತ್ತಿಲ್ಲದವರಿಗೆ ನಮ್ಮ ಗುಂಡಣ್ಣನ ಕಡೆಯಿಂದ ಒಂದು ಸಲಹೆ. ನಿಮ್ಮ ಜಮೀನಿನಲ್ಲಿ ಅಡಿಕೆ ಆದ್ರ ಮೇಲೆ ಸ್ವಾಗೆ ಈ ತರ ಒಗಸ್ತಿರಲ್ಲ, ಎಲ್ಲೆಲ್ಲ ಹೋಗಿ ಒಗಸ್ಬೇಡಿ, ಒಣಗಾಕ್ಬಿಡಿ. ಒಣಗಿದ್ರ ಮೇಲೆ ಒಲೆ ಬೆಂಕಿಗೆ ಇದು ಪ್ರಾರಂಭದ ಹಂತದಲ್ಲಿ ಹಚ್ಚಕ್ಕೆ ತುಂಬಾ ಉಪಯುಕ್ತ ಆಗತ್ತೆ ಅಂತ ಗುಂಡಣ್ಣ ಸಲಹೆ ಕೊಟ್ರು. ತಮ್ಮ ಜಮೀನಿನಲ್ಲಿ ಈವರೆಗೆ ಏನಾದ್ರು ಈ ತರ ಸ್ವಾಗೆ ಒಗಸ್ತಾ ಇದ್ರೆ ಇನ್ಮೇಲೆ ಒಗಸ್ಬೇಡಿ, ದಯವಿಟ್ಟು ಉಳಿಸ್ಕೊಳ್ಳಿ. ಇಡೀ ವರ್ಷದ ಕಟ್ಟಿಗೆ ಕೆಲಸ ಇದೊಂದು ಸ್ವಾಗೆ ಮಾಡ್ತಾ ಇದೆ ಅಂತ ಹೇಳಿ ಗುಂಡಣ್ಣನ ಸಲಹೆ ಮೇರೆಗೆ ನಾವು ನಿಮಗೆ ತಿಳಿಸ್ತಾ ಇದ್ದೇವೆ. ಹಾ, ಓ ಅಡಿಕೆ ನೀವು ಮೇಲೆ ಹಾಕೊಂಡು ಒಣಗಿಸ್ತೀರಾ?
ಅದು ಗೋಟು ಚಾಲಿ ಅಡಿಕೆ
ಹಾ, ಈಗ ನೀವು ಅಡಿಕೆ ಕೊಯ್ದ್ರ ಮೇಲೆ ಮಾರೋದಿಲ್ಲ?
ಅದು ಮಾರೋದಲ್ಲ, ಒಣ ಚಾಲಿ ಮಾಡ್ಬೇಕಲ್ಲ.
ಹಾ, ನೀವು ಚಾಲಿ ಮಾರ್ ಮಾರೋದು, ಹಸಿ ಕೊಡಲ್ಲ.
ಹ್ಞೂ, ಕೊಡಲ್ಲ.
ಹಾ ಹಾ.
ಅದು ಬೇರೆ ಮಿಷನ್ ಹಾಕಿ
ಓ ಇದು ಈ ಇದ್ಯಾಕೆ ಹಸಿದು? ಈಗ ಇಲ್ಲಿ ಬನ್ನಿ, ಹತ್ರ ಬನ್ನಿ. ಪ್ರಿಯ ವೀಕ್ಷಕರೇ, ನಮ್ಮ ಗುಂಡಣ್ಣರ ಸುಪುತ್ರ ಶೇಖರ್ ಅವರು ನಮ್ಮ ಜೊತೆಗಿದ್ದಾರೆ. ಶೇಖರಣ್ಣ, ಇದು ಏನ್ ಮೇಲ್ ಒಣಗಿಸಿದಿರಲ್ಲ?
ಅದು ಮೇಲ್ ಒಣಸಿದ್ರೆ ತೆಗ್ಗಿಗಿದ್ರೆ ಆವೆ ತಗೊಂಡ್ಬಿಡ್ತೈತಿ, ಬೇಗ ಒಣಗಲ್ಲ.
ಹಾ,
ಅಲ್ಲಿದ್ರೆ ಆವೆ ಅದಕ್ಕೆ ಒಣಸಿಬಿಟ್ರೆ ಬೇಗ
ಓ, ಈ ತರ ಸೀಟ್ ಮೇಲೆ ಒಣಗಿಸಿದ್ರೆ ಕೆಳಗಿಂದನೂ ಬೆಂಕಿ ಶಾಖ, ಮೇಲಿಂದನೂ ಶಾಖ
ಒಂದ್ ತಿಂಗಳು, ಒಂದೇ ತಿಂಗಳ ಒಣಗಿಬಿಡ್ತೈತಿ.
ಒಣಗತ್ತೆ. ಈಗ ಎಷ್ಟು ಒಂದು ಎಕರೆಗೆ ಎಷ್ಟು ಸಿಗತ್ತೆ ಈ ತರ?
ಎಕ್ರಿ ನಾವು ಬಿಟ್ಕೊಂಡಂಗೆ ಅದು ಅಂದ್ರೆ ಕಮ್ಮಿ ಸಿಗ್ತೈತಿ ಇದು.
ಹ್ಮ್,
ಇವಾಗ ಮಗಳ ಆದ್ರಿಂದ
ಸ್ವಲ್ಪ ಲೇಟ್ ಆಗಿದ್ಕೆ ತುಂಬಾ ಜಾಸ್ತಿ ಸಿಕ್ಕಿದೆ.
ಜಾಸ್ತಿ ಜಾಸ್ತಿ ಸಿಗ್ತೈತಿ.
ಹಾ, ಈಗ ಹಸಿ ಅಡಿಕೆ ನೀವು ಸುಲಿಯಕ್ ಹಾಕ್ಬಿಟ್ರಿ.
ಹಾ, ಸುಲಿಯಾಕ ಹಾಕ್ಬಿಡ್ತೀವಿ.
ಈಗ ಹಣ್ಣು ಅಡಿಕೆ ಈ ತರ ಒಣಗಿಸ್ತಾ ಇದ್ದೀರಿ.
ಒಣಸಿ ಅದು ಒಣಸಿ
ಸೀಟ್ ಮೇಲೆ ಒಣಗಿಸಿದ್ರೆ, ಆರ್ ಸಿ ಸಿ ಮೇಲೆ ಒಣಗಿಸಿದ್ರೆ ಲಾಭ ಒಳ್ಳೇದು.
ಒಳ್ಳೆ ಒಣಸಿದ್ರೆ ಹೌದು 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 ಹೌದು.
ಮಣ್ಣಲ್ಲಿ ಒಣಗಿಸಿದ್ರೆ ನಿಮಗೆ ಬೇಗ ಒಣಗಲ್ಲ.
ಹೊಡಿ ಹೊಡಿ ಹದ ಐತಿ ಅಂದ್ರೆ ಅದು ನೀರು ಎಳಿತಾ ಇರ್ತೈತಿ.
ಈ ತರ ಇದೆ. ಇದು ನೀವು ಸುಲಿಯಕ್ ಹಾಕಿದ್ದು ಪೌಡ್ರು,
ಅದು ಸುಲಿ ಪೌಡ್ರ್ ಅದು ವೇಸ್ಟ್,
ಹಾಕಿದ್ರು ಹೊಟ್ಟು
ಇದು ಬಿಡಲ್ಲ,
ಇದ್ರೂ ಬಿಡಂಗಿಲ್ಲ,
ಒಳಗಡೆಗೆ ಚೂರು ಚೂರು
ಸ್ವಲ್ಪ ಸಿಕ್ಕಿದ್ರೆ ಸಿಕ್ಲಿ ಅಂತ.
ಅಷ್ಟೇ ಗಾಳಿಸ್ಬಿಡೋದು ಅದನ್ನ.
ಹ್ಮ್ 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 ಈ ಟ್ರ್ಯಾಕ್ಟರ್ ನಿಮ್ದೇನಾ?
ಅದು ನಮ್ದೇ
ನೀವೇ ಓಡಿಸ್ತೀರಾ?
ಅಲ್ಲ, ನಮ್ಮ ಮಗ.
ಎಲ್ಲ ಮಗ.
ಮಗ ಓಡಿಸ್ತಾರೆ. ಹ್ಮ್. ಬೋರ್ ಎಷ್ಟಿದೆ?
ಬೋರ್ ಮೂರು ಇಂಚು.
ಮೂರ್ ಇಂಚು ಬೋರ್ ಇದೆ.
ಹ್ಮ್.
ಪ್ರಿಯ ವೀಕ್ಷಕರೇ, ಈ ಒಂದು ತೋಟದ ಪರಿಚಯ, ಗದ್ದೆ ಪರಿಚಯ ಹಾಗೂ ಅಡಿಕೆ ಪರಿಚಯ, ಹೊಸ ತೋಟದ ಒಂದು ಪರಿಚಯದ ರೀತಿಯೊಳಗೆ ನಮ್ಮ ಗುಂಡಣ್ಣ ಶೇಖರಣ್ಣ ಜೊತೆಗೆ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಕೆಲವೊಂದು ವಿಚಾರ ತಮಗೆ ಗೊತ್ತಿರತ್ತೆ, ಗೊತ್ತಿರೋ ವಿಚಾರ ಗೊತ್ತಿದೆ ಅಂತ ಬಿಡಂಗಿಲ್ಲ, ಬೇರೆಯವ್ರಿಗೆ ತಿಳಿಸ್ಬೇಕು. ಕೆಲವರಿಗೆ ಒಂದು ಮಾರ್ಗದರ್ಶನ ಗೊತ್ತಿರಲ್ಲ. ಅನುಭವಸ್ಥ ರೈತರು, ಹಿರಿಯ ರೈತರು, ಅವರಿಂದ ಬರುವಂತ ಅನುಭವದ ಮಾತು ಒಬ್ಬರಿಂದ ಒಬ್ಬರಿಗೆ ಧಾರೆ ಎರೆದುಕೊಡ್ಬೇಕು. ಒಬ್ಬ ಸತತವಾಗಿ ಗೆಲುವು ಕಂಡಂತ ರೈತ, ಸತತವಾಗಿ ಸೋಲು ಕಂಡಂತ ರೈತ ಇಬ್ರು ಆಕಾಶ ಭೂಮಿ ಹೆಂಗಿರ್ತಾರೆ. ನಾವು ಮಧ್ಯದಲ್ಲೊಂದು ಏಣಿಯ ರೂಪದಲ್ಲಿ ಅವರಿಬ್ಬರಿಗೆ ಸೇರಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಈ ಒಂದು ದಿನ ಸಾಗರ ತಾಲೂಕಿನ ಹೆಗ್ಗೋಡು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಬಗ್ಗಳ ಗ್ರಾಮದಲ್ಲಿ ನಾವಿದ್ದೇವೆ. ಈ ಬಗ್ಗಳದಲ್ಲಿ ನಮ್ಮ ಹಿರಿಯ ಕೃಷಿಕರಾದಂತಹ ಆ, ಗುಂಡಣ್ಣನವರು ನಮ್ಮ ಆತ್ಮೀಯ ಕೃಷಿಕರು, ಅವರ ಮಗರ ಶೇಖರಣ್ಣನವರು ಸಹ ಅವರ ಅನುಭವದ ಮಾತು ಹಂಚಿಕೊಂಡಿದ್ದಾರೆ. ಈ ಒಂದು ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ರೈತ ಕುಟುಂಬದವರಿಗೆ ಬೆಂಬಲ ನೀಡಿ, ಸಹಕರಿಸಿ, ಇನ್ನೂ ಅತಿ ಹೆಚ್ಚು ರೈತರಿಗೆ ತಲುಪಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.